ಸ್ನೇಹಿತರೆ, ಈ ದಿನ ಗೋರಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಉತ್ತರ ಕರ್ನಾಟಕದಲ್ಲಿ ಗೋರಿಕಾಯಿನ ಚವಳಿಕಾಯಿ ಅಂತ ಕೂಡ ಕರೀತಾರೆ. ನಾನಿಲ್ಲಿ ಉತ್ತರ ಕರ್ನಾಟಕದಲ್ಲಿ ನನಗೆ ಪರಿಚಯ ಇರ್ತಕ್ಕಂಥ ಒಬ್ಬ ಆತ್ಮೀಯರು ಅಮೂಲ್ಯ ಅಂತ ಹೇಳಿ ನಾನು ಅವ್ರ ಮನೆಗೆ ಬಂದಿದ್ದೀನಿ. ಹಳ್ಳಿ ಮನೆ ಅವ್ರದ್ದು. ಅವರು ಯಾವ ಥರ ಮಾಡ್ತಿದ್ದಾರೆ ಅಂತ ನೋಡೋಣ. ನೋಡಿ, ಇಲ್ಲಿ ಅಮೂಲ್ಯಕ್ಕ ಗೋರಿಕಾಯಿನ ಫಸ್ಟು ಸಣ್ಣದಾಗೆ ಕಟ್ ಮಾಡ್ಕೊಂಡಿದ್ದಾರೆ. ಕಟ್ ಮಾಡ್ಕೊಂಡಿದ್ದಾರೆ ಅಂದರೆ ಅವರೇನು ಚಾಕು ಬಳಸಿಲ್ಲ, ಜೊತೆಗೆ ಕತ್ತಿ ಕೂಡ ಬಳಸಿಲ್ಲ. ಇಳಿಗೆ ಮನೆನ ಅದನ್ನು ಕೈಯಲ್ಲೇ ಮುರ್ಕೊಂಡಿದ್ದಾರೆ, ರುಚಿ ಹೆಚ್ಚಾಗುತ್ತೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಇವ್ರದ್ದು ಒಂಚೂರು ವಿಭಿನ್ನ ಅನ್ನಿಸ್ತು, ಹಾಗಾಗಿ ನಾನು ಇವ್ರದ್ದು ನ ತಗೊಂಡೆ, ವಿಡಿಯೋ ತಗೊಂಡೆ. ಬಟ್ ಅವರಿಗೆ ಸ್ವಲ್ಪ ಮುಜುಗರ ಜಾಸ್ತಿ, ಹಾಗಾಗಿ ವಿಡಿಯೋಗೆ ಅವ್ರು ಕಾಣಿಸ್ಕೊತಾ ಇಲ್ಲ. ಅಮೂಲ್ಯಕ್ಕ ಯಾವ ಥರ ಚವಳಿಕಾಯಿ ಪಲ್ಯನ ಮಾಡ್ತಾ ಇದ್ದಾರೆ ಅಂದರೆ, ಅದನ್ನು ಕೈಯಲ್ಲಿ ಮುರ್ಕೊಂಡ್ರು ಚವಳಿಕಾಯಿನೆಲ್ಲ. ಮುರಿದ್ಬಿಟ್ಟು ಹಾಗೆ ಡ್ರೈನ ಚವಳಿಕಾಯಿನ ಬಾಣಲಿಗೆ ಹಾಕ್ಕೊಂಡು ಒಂಚೂರು ಎಣ್ಣೆ ಹಾಕ್ಕೊಂಡು ಹುರಿತಾ ಇದ್ದಾರೆ ನೋಡಿ ಫಸ್ಟೇ. ಆಮೇಲೆ ನೋಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳನ್ನು ತಗೊಂಡಿದ್ದಾರೆ. ನೋಡಿ, ಈರುಳ್ಳಿ, ಟೊಮೊಟೊ, ಕರಿಬೇವು ಎಲ್ಲ ತಗೊಂಡಿದ್ದಾರೆ. ತಗೊಂಡು ಒಂದು ಎರಡು ನಿಮಿಷ ಗೋರಿಕಾಯಿನ ಹುರ್ಕೊಂಬಿಟ್ಟು ಈಗ ಅವರು ಒಗ್ಗರಣೆ ಹಾಕ್ತಾ ಇದ್ದಾರೆ ನೋಡಿ. ಒಗ್ಗರಣೆಗೆ ಅದೇ ಗೋರಿಕಾಯಿ ಹುರಿದಿದ್ದನ್ನು ತೆಗೆದ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕ್ತಾ ಇದ್ದಾರೆ. ಬಹಳ ರುಚಿಯಾಗಿತ್ತು ಸ್ನೇಹಿತರೆ. ನೋಡಿ ಕರಿಬೇವು ಎಷ್ಟೊಂದು ಕರಿಬೇವು ಹಾಕಿದ್ದಾರೆ ನೋಡಿ. ಟೊಮೊಟೊ ಅವ್ರದ್ದು ಯಾವುದೂ ಅಳತೆ ಇಲ್ಲ, ಸುಮ್ಮನೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಕೈಯಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕಿ ಹಾಕಿ ಮಾಡಿದ್ದು. ಹಳ್ಳಿ ರುಚಿ, ಹಳ್ಳಿಯವರ ಕೈ ರುಚಿ ಅಂತಾರಲ್ಲ, ನಿಜವಾಗ್ಲೂ ಅದು ಮಾತು ನಿಜವಾಗ್ಲೂ ಸತ್ಯನೇ ಅದು. ಹಳ್ಳಿಯವರ ಕೈಯಲ್ಲಿ ತುಂಬ ರುಚಿಯಾಗಿ ಆಗುತ್ತೆ. ಅಲ್ಲಿ ಯಾವುದೇ ಅಳತೆ ಇರೋದಿಲ್ಲ, ಪ್ರಮಾಣ ಕೂಡ ಇರೋದಿಲ್ಲ. ಅವ್ರಿಗೆ ಕೈಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಹಾಕ್ತಾ ಇರ್ತಾರೆ. ಅವರು ಕಣ್ಣಳತೆ ಕೈ ಅಳತೆ ಅಂತಾರಲ್ಲ, ಆ ಥರ ನೋಡಿ ಅಮೂಲ್ಯ ಅವರು ಮಾಡ್ತಾ ಇದ್ದಾರೆ. ಅಕ್ಕ ಟೊಮೊಟೊ ಹಾಕಿದ್ದಾರೆ, ಹಾಕಿ ಇದನ್ನೆಲ್ಲ ಬಾಡಿಸ್ಕೊತಾ ಇದ್ದಾರೆ. ಸೊ ಅಡಿಗೆ ಮಾಡುವವರ ಕೈಯಲ್ಲಿ ಅದರ ರುಚಿ ಅಡಗಿದೆ ಅಂತ ಒಂದು ಗಾದೆ ಮಾತು ಇದೆ, ಒಂದು ಮಾತಿದೆ. ಸೊ ವಿಭಿನ್ನವಾಗಿ ವಿಭಿನ್ನ ರುಚಿಯನ್ನು ಕೊಟ್ಟು ಮಾಡ್ತಕ್ಕಂಥದ್ದು ವಿಧಾನಗಳು ಸಾಕಷ್ಟಿದ್ದಾವೆ. ಇವ್ರದ್ದು ಒಂದು ಸ್ವಲ್ಪ ನನಗೆ ಬೇರೆ ಥರ ಅನ್ನಿಸ್ತು. ನಾನು ಮಾಡ್ತಕ್ಕಂಥ ಪಲ್ಯಗಳಿಗೆ ಹೋಲಿಸ್ಕೊಂಡ್ರೆ ಸ್ವಲ್ಪ ಏನು ಹೊಸತನ ಅಂತ ನನಗನ್ನಿಸ್ತು. ಬಟ್ ಅವ್ರಿಗೇನು ಹೊಸದಲ್ಲ ಅದು. ಇದರಲ್ಲಿ ಏನು ವಿಶೇಷ ಅಂತ ಅಂದರೆ, ಗೋರಿಕಾಯಿನ ಕೈಯಲ್ಲಿ ಅವನ್ನ ಪೀಸ್ ಮಾಡ್ಕೊಂಡಿದ್ದು ಒಂದು. ಆಮೇಲೆ ಒಗ್ಗರಣೆಗೂ ಮೊದಲೇ ಒಂಚೂರು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದನ್ನು ಹುರ್ಕೊಂಡಿದ್ದು ಎರಡನೇದು. ಹುರ್ಕೊಂಡು ತೆಗೆದಿಟ್ಟು ಈಗ ಅವರು ಒಗ್ಗರಣೆಗೆಲ್ಲ ಟೊಮೊಟೊ, ಈರುಳ್ಳಿ, ಸಾಸಿವೆ, ಜೀರಿಗೆ ಅಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ನೀಟಾಗಿ ರೋಸ್ಟ್ ಮಾಡ್ತಾ ಇದ್ದಾರೆ.
ನೋಡಿ ಹೆಂಗೆ ಹೊಗೆ ಬರ್ತಾ ಇದೆ. ನನಗನ್ನಿಸ್ತು ಅಡುಗೆ ಮಾಡಬೇಕಾದ್ರೆ ಈ ಥರ ಹೊಗೆ ಬರಬೇಕು ಅಂತ. ಯಾಕಂದರೆ ನಾವು ಬೀದಿ ಹೋಟೆಲ್ಗಳಲ್ಲಿ ಸ್ಟ್ರೀಟ್ ಫುಡ್ಡಲ್ಲಿ ನೋಡ್ತಾ ಇದ್ದರೆ ಅಲ್ಲೆಲ್ಲ ಹೊಗೆ ಬರ್ತಾ ನೋಡಿ ಈಗ ಅದು ಸ್ವಲ್ಪ ಬೆಂದ ಮೇಲೆ, ಈರುಳ್ಳಿ ಟೊಮೊಟೊ ಎಲ್ಲ ಬೆಂದ ಮೇಲೆ ಇದು ಹುರ್ಕೊಂಡಿದ್ರಲ್ಲ ಫಸ್ಟೇನೆ ಗೋರಿಕಾಯಿನ, ಅದನ್ನು ಹಾಕಿ ಅದ್ರ ಜೊತೆಗೆ ಒಗ್ಗರಣೆ ಜೊತೆಗೆ ಮಿಕ್ಸ್ ಕೊಡ್ತಾ ಇದ್ದಾರೆ. ಈಗ ನೋಡಿ, ಹೊಗೆ ಬಂದ್ರೇ ಅಡಿಗೆ ರುಚಿ ಚೆನ್ನಾಗಾಗೋದು. ಇದು ಒಂದೇನೋ ಅಂತ ಅನ್ನಿಸ್ತಾ ಇದೆ ನನಗೆ. ಬಟ್ ನಮ್ಮ ಮನೆಗಳಲ್ಲೆಲ್ಲ ಸ್ವಲ್ಪ ಘಾಟಾಗುತ್ತೆ ಅಂತ ಎಲ್ಲ ನಾವು ಅಂದ್ಕೋತೀವಿ. ಆದರೆ ಸ್ಟ್ರೀಟ್ ಫುಡ್ಡಲ್ಲೂ ಕೂಡ ತುಂಬ ಹೊಗೆ ಬರ್ತಾ ಇರುತ್ತೆ ನೋಡಿ. ನನಗೇನೋ ಏನೋ ಅನ್ನಿಸ್ತಾ ಇದೆ. ಅದಕ್ಕೆ ನಮ್ಮ ಅಮೂಲ್ಯಕ್ಕ ಮಾಡೋ ಅಡುಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಅದಕ್ಕೆ ನೆಕ್ಸ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದಾರೆ. ಅದು ಅಷ್ಟೇ, ಕೈಗೆ ಎಷ್ಟು ಬರುತ್ತೋ ಅಷ್ಟು. ಅವರು ಫೋಟೋಗೆ ಬರ್ತಾ ಇರಲಿಲ್ಲ, ಸುಮ್ಮನೆ ನಾನು ವಿಡಿಯೋ ಮಾಡ್ಕೋತೀನಿ ಅಂತ ಅಂದಿದ್ದಕ್ಕೆ ಹಿಂಗೆ ತಟ್ಟೆಯಲ್ಲಿ ಹಾಕಿಟ್ಕೊಂಡ್ರು. ಹಳ್ಳಿ ಮನೆಯಲ್ಲ, ಎಲ್ಲ ಸಾಮಾನುಗಳು ಸರಿಯಾಗಿ ಸಿಗಬೇಕಲ್ಲ. ಪಾಪ ಅವ್ರ ಮನೇಲಿ ಏನು ವ್ಯವಸ್ಥೆ ಇದೆಯೋ ಅದನ್ನೇ ಅವರು ಮಾಡ್ತಾಯಿದ್ದಾರೆ. ಧನಿಯಾ ಪುಡಿ ಹಾಕ್ತಾಯಿದ್ದಾರೆ ನೋಡಿ, ಧನಿಯಾ ಪುಡಿ ಅದು. ಆಮೇಲೆ ಖಾರದ ಪುಡಿ ಹಾಕ್ತಾಯಿದ್ದಾರೆ. ಅದು ನೋಡಿ ಕೈ ಅಳ್ತೇನೆ, ಒಗ್ಗರಣೆ ಒಳಗೇನೆ ಹಾಕ್ತಾಯಿದ್ದಾರೆ. ಓಕೆ, ಆಮೇಲೆ ನೋಡಿ ಇದು ಗುರೆಳ್ಳು ಪುಡಿ. ಉತ್ತರ ಕರ್ನಾಟಕದಲ್ಲಿ ಯಾವುದೇ ಒಂದು ಪಲ್ಯ ಮಾಡಬೇಕಾದ್ರೆ ಗುರೆಳ್ಳು ಪೌಡ್ರು ಇದ್ರೇ ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಉತ್ತರ ಕರ್ನಾಟಕದಲ್ಲಿ ಯಾವುದೇ ಒಂದು ಅಡಿಗೆಗೆ, ಪಲ್ಯಗಳಿಗೆ ಯಾವುದಕ್ಕೆ ಆಗಲಿ ಹೇಳು, ಒಂದು ಸ್ವಲ್ಪ ಬೆಲ್ಲ ಹಾಕೋದು ವಾಡಿಕೆ. ಸೊ ಇವರು ಅಷ್ಟೇ ಆ ಪಲ್ಯಗೆ ಬೆಲ್ಲ ಹಾಕಿದ್ರು. ಎಲ್ಲ ರೆಡಿ ಆದಮೇಲೆ ಜೋಳದ ರೊಟ್ಟಿ ಜೊತೆಗೆ ಈ ಪಲ್ಯ ಎಷ್ಟು ಅದ್ಭುತವಾಗಿತ್ತು ಅಂದರೆ ಸ್ನೇಹಿತರೆ, ನಾ ಹೇಗೆ ಮಾಡ್ತೀರಾ ಅಮೂಲ್ಯಕ್ಕ ಅಂತ ಕೇಳಿದಾಗ ನೋಡಿ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ ಅವರು. ನೀರು ಹಾಕಿ ಚೆನ್ನಾಗೆ ಕುದಿಸ್ತಾರೆ ನೋಡಿ. ನೋಡಿ ನೀರು ಒಂಥರ ಸ್ವಲ್ಪ ಜಾಸ್ತಿ ನೀರೇನೋ ಅಂತ ನನಗೆ ಫಸ್ಟು ಸ್ಟಾರ್ಟಿಂಗು ಗಾಬರಿ ಆಗಿಬಿಡ್ತು. ನೋಡಿ ಮತ್ತು ನೀರು ಹಾಕಿದ್ರು. ಇದೇನಿದು ಪಲ್ಯಕ್ಕೆ ಇಷ್ಟೊಂದು ನೀರಾ ಅಂತ ಅನ್ನಿಸ್ತು. ಒಂದು ಸ್ವಲ್ಪ ಹೊತ್ತು ಓಪನ್ ಇದರಲ್ಲಿ ಚೆನ್ನಾಗಿ ಅದನ್ನು ಕುದಿಸ್ತಾರೆ ಹೈ ಫ್ಲೇಮಲ್ಲಿ. ನೋಡಿ ಕುದಿಸ್ತಾ ಇದ್ದಾರೆ, ನೀರೆಲ್ಲ ಹಿಂಕ್ಕೋಬೇಕು. ಅಷ್ಟೊತ್ತಿಗೆ ಗೋರಿಕಾಯಿ ಅದ್ರ ಜೊತೆಗೆ ಬೇಯುತ್ತೆ ಅಂತ ಅವ್ರು ಹೇಳೋದು. ಇದನ್ನೆಲ್ಲ ನೋಡಿದ್ರೆ ಏನು ರುಚಿ ಅಂತ ಅನ್ನಿಸ್ತಾ ಇದೆಯಾ? ನಿಜವಾಗ್ಲೂ ಅದ್ಭುತವಾಗಿದೆ ಇದು ರುಚಿ. ಈ ಥರ ನೀವೇ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಪಲ್ಯ ಮಾಡಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಫಸ್ಟೇನೆ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಅದನ್ನು ಪಾಡಾಗಿ ಹುರ್ಕೋಬೇಕು. ಅಕ್ಕ ಹೇಳಿದ್ದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಪಾಡಾಗಿ ಹುರಿಬೇಕು ಅಂತ. ನೋಡಿ ಈಗ ಸ್ವಲ್ಪ ಹೊತ್ತು ಮುಚ್ಚಿದ್ರು, ಸ್ವಲ್ಪ ಡ್ರೈ ಆಗಿದೆ ನೋಡಿ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚುತ್ತಾ ಇದ್ದಾರೆ, ನೀರಿನ್ನೂ ಸ್ವಲ್ಪ ಕಡಿಮೆ ಆಗಲಿ ಅಂತ.
ನೋಡಿ, ಈಗ ಇನ್ನೂ ಕೂಡ ಸ್ವಲ್ಪ ನೀರಿನ ಅಂಶ ಎಲ್ಲ ಹಿಂಗಿದೆ. ಈಗ ಈ ಹಂತಕ್ಕೆ ಅವರು ನಿಲ್ಲಿಸ್ತಾ ಇದ್ದಾರೆ. ನಿಲ್ಲಿಸ್ಬಿಟ್ಟು ಸರ್ವಿಂಗ್ ಬೌಲ್ಗೆ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಅದ್ಭುತವಾಗಿರ್ತಕ್ಕಂಥ ಚವಳಿಕಾಯಿ ಪಲ್ಯ ನಿಮಗಾಗಿ ನಮ್ಮ ಅಮೂಲ್ಯಕ್ಕ ಮಾಡಿರೋದು. ರುಚಿಯಾಗಿದೆ ಇರ್ ಇರುತ್ತೆ. ಒಮ್ಮೆ ನೀವು ಸಹ ಮಾಡಿಕೊಂಡು ತಿನ್ನಿ.